ಹೌದು, 11:30ಗೆ.
ಹೌದು, 11:30 ನಂಗೂ ಗೊತ್ತು.
ಮತ್ತೆ 11 ಗಂಟೆಗೆ ಅಂದರೆ?
ಅಲ್ಲಿ ಹೋಗಿ ಅವನು ಪಾರ್ಸೆಲ್ ತಗೊಂಡು ಅವ್ನು ಸ್ಕೂಲ್ ಹತ್ರ ಹೋಗೋಷ್ಟ್ರಲ್ಲಿ ಆಗಿದೆ. So yes, welcome back to my new vlog, guys. ಇವತ್ತಿನ ವ್ಲಾಗ್ನ ನಮ್ಮ ಕಾರಿಂದ ಶುರು ಮಾಡಿದ್ದೀನಿ. ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ ಮೂರು ಕೆಲಸ ಇದೆ. ಒಂದು, ಮಮ್ಮಿ, ನನ್ನ ಕಡೆದು ಒಂಚೂರು ವಿಂಡೋ ತೆಗೆದ್ಬಿಡು, ವಿಂಡೋಸು.
ಓಕೆ.
ಹೋಯ್ತಾ ಇಲ್ಲ ಅದು. ಇಲ್ಲಿ ಹುಳ.
ಕಡ್ಜಾದು ಕಚ್ಚಿದ್ರೆ ಇದು.
ಹೋಯ್ತೈತಿರು, ಹೋಯ್ತೈತಿರು, ಹೋಯ್ತೈತಿರು. ಹೋಯ್ತಾ? ಹೋಯ್ತು. ಮೂರು ಕೆಲಸ ಇದೆ. ಒಂದು, ಅಪ್ಪು ಸ್ಕೂಲ್ಗೆ ಹೋಗಿ ನಾವು ಇವತ್ತು ಲಂಚ್ ಬಾಕ್ಸ್ ಕೊಡಬೇಕು. Because ಬೆಳಗ್ಗೆ ಇನ್ನೂ ರೆಡಿ ಆಗಿರಲಿಲ್ಲ ಊಟ. ಅವ್ನು ಟಿಫನ್ ತಿನ್ಕೊಂಡು ಹೋದ. ಅವನಿಗೆ ಸ್ನ್ಯಾಕ್ಸ್ ಹಾಕ್ಕೊಂಡಿದ್ದೀವಿ. ಊಟ ಇವಾಗ ಏನಾದರೂ ಅವ್ನಿಗೆ ಇಷ್ಟ ಆಗಂಥದ್ದನ್ನ ಪಾರ್ಸಲ್ ತೊಗೊಂಡು ಬಾಕ್ಸ್ಗೆ ಹಾಕ್ಕೊಂಡು ಸ್ಕೂಲ್ ಹತ್ರ ಕೊಟ್ಟು ಅಲ್ಲಿಂದ ದೇವಸ್ಥಾನಕ್ಕೆ ಹೋಗಬೇಕು. ದೇವಸ್ಥಾನದಲ್ಲಿ ಗೊಂಬೆದು ನಾಮಕರಣ ಡೇಟ್ನ ಕೇಳಲಿಕ್ಕೆ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಅದಾದಮೇಲೆ ಹಿಂದ್ಗಡೆ ನೋಡಿ, ಕಾಂಗ್ರೋ ಕೇರ್ದೆಲ್ಲ ಫೈಲ್ಗಳಿದೆ. ಸೊ ಡಿಸ್ಚಾರ್ಜ್ದು ಸಮ್ಮರಿ ಎಲ್ಲ ತೊಗೊಂಡು ಹೋಗಬೇಕು. ಇವಳದು ಬರ್ತ್ ಸರ್ಟಿಫಿಕೇಟ್ ಇಸ್ಕೊಳ್ಳೋಕ್ಕೆ. ನಾವು ಈಸ್ಕೊಂಡೇ ಇಲ್ಲ. ಈಗ ನಾಮಕರಣ ಡೇಟ್ ಫಿಕ್ಸ್ ಆದಮೇಲೆ ಅದು ಮೇನ್ ಅದೇ ಇಸ್ಕೊಬೇಕು. ಅಲ್ಲಿ ನೇಮ್ ಇದಾದಮೇಲೆ ಅವಳು ರಿಯಲ್ ಫಿಕ್ಸ್ ಅಂತ ನೇಮ್ ಅದು. ಆ ನೇಮ್ನ ಇವತ್ತು ಫೈನಲ್ ಮಾಡೋಕೆ ಹೋಗ್ತಿದ್ವಿ. ಯಾಕೆ ಗೊಂಬೆ? ಏನ್ರಿ ನೇಮು?
ಹ್ಞೂ.
ಏನು ನೇಮು?
ನೇಮ್ ಫೈನಲೈಸ್ ಆಗಿದೆ. ಸೊ ಇವತ್ತು ಬರ್ತ್ ಸರ್ಟಿಫಿಕೇಟಲ್ಲಿ ಆ ನೇಮ್ನ ಹಾಕ್ಬಿಟ್ಟು ಇಸ್ಕೋತೀವಿ. ನಾಮಕರಣ ರಿವೀಲ್ ಆಗುತ್ತೆ.
ರಿವೀಲ್ ಆಗುತ್ತೆ. ಮತ್ತೆ ಮತ್ತೆ ಗೈಸ್, ಇಷ್ಟು ಕೆಲಸ ಮುಗಿಸ್ಕೊಂಡು ಬರೋಣ. ಬಂದು ನಾನು ವಿಡಿಯೋ ಹಾಕೋಬೇಕು. ಅದಕ್ಕೆ ಇವತ್ತು ಬೇಗ ಎದ್ದು ಎಲ್ಲ ಕೆಲಸ ಮುಗಿಸಿ ಸ್ನಾನ ಮಾಡಿ ಹೋಗ್ತಾ ಇದೀವಿ. ಉಂಡು. ಕೈ ತೆಗ್ದ್ಬಿಡು ನಗು. ತೆಗೆ ಕೈಯಲ್ಲಿ. ಯೋಚನೆ ಮಾಡ್ತಾ ಅದೇ. ಪ್ರಮೋದ್ ಅವರು ಲಂಚ್ ಬಾಕ್ಸ್ ಕೊಡೋಕೆ ಹೋಗ್ತಾ ಇದ್ದಾರೆ. ಲಾಕ್ ಆಗಿರುತ್ತೆ ರೀ. ಈಚೆ ಅವನಾ? <laughs> ಶೇಕ್ ಹ್ಯಾಂಡ್ ಮಾಡು ಮಗಳು. 7 ಕಂಪ್ಲೀಟ್, 8 ಮಗಳು ಇಲ್ಲ.
ಇಲ್ಲೇ ಕೊಟ್ಬಿಡ್ಲಾ?
ನೋಡು ಅಮ್ಮ.
ಸ್ಮೈಲ್ ರಾಣಿ, ಸ್ಮೈಲ್ ರಾಣಿ ಇದು. ಏನಂದ್ರು ಮ್ಯಾಮು? ಲಿಟಲ್ ಮೋನಿತ್, ಲಿಟಲ್ ಮೋನಿತ್ ಇದು ಅಂದರು. ನಿನಗೆ ನಿಮ್ಮ ಅಣ್ಣ ಅಂದರು ಅಲ್ಲ, ಕಿಸ್ಬಿಡ್ತದೆ. ಗೈಸ್, ದೇವಸ್ಥಾನದ ಹತ್ರ ಬಂದಿದ್ದೀವಿ. ಬಟ್ ದೇವಸ್ಥಾನನೇ ಕ್ಲೋಸ್. ಪ್ರಮೋದ್ ಅವರು ಮಾತಾಡ್ತಿದ್ದಾರೆ ಅಂತ ಅನಿಸುತ್ತೆ, ಕೇಳಿಸ್ತಾನಿಲ್ಲ, ಬಟ್ ಕ್ಲೋಸ್ ಆಗಿದೆ. ಅಂದರೆ ಇಲ್ಲೇ ನಾನು ಗೊಂಬೆ ಡೆಲಿವರಿಗೂ ಇಲ್ಲೇ ಕೇಳಿದ್ದು. ಸೊ ಚೆನ್ನಾಗಿ ಹೇಳ್ತಾರೆ ಇಲ್ಲಿ. ಮತ್ತು ನಮ್ಮ ಮದುವೆಗೂ ಇಲ್ಲೇ ಕೇಳಿದ್ದಂತೆ. ಅದಕ್ಕೆ ಇಲ್ಲೇ ಕೇಳೋಣ, ಚೆನ್ನಾಗಿ ಹೇಳ್ತಾರೆ ಅಂದ್ಬಿಟ್ಟು ಇಲ್ಲಿ. ಏನು ಪಪ್ಪ, ಅವ್ರ ಪಪ್ಪ ಇಲ್ವಲ್ಲ, ಅಲೆ ಅಳು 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 ಅಳು. ಪಪ್ಪ ಹೋಗೋ ಪಪ್ಪು.
3 ತಿಂಗಳಾಯ್ತಂತೆ ಅವ್ರು ಬಿಟ್ಬಿಟ್ಟು ಬೇರೆಯವರಂತೆ ಅರ್ಚಕರು.
ವಾ.
ಅವ್ರ ಮನೆ ಇಲ್ಲಿಲ್ವಂತೆ, ಎಲ್ಲಿ ಅಂತ ಗೊತ್ತಿಲ್ವಂತೆ. ಇದು ಚೌಲ್ಟ್ರಿ ವಿಚಾರಿಸ್ದೆ. ಇದು ಚೌಲ್ಟ್ರಿ ಒಂದಿನಕ್ಕೆ ಅದೇ ಮಾರ್ನಿಂಗ್ 6 ಬಂದು ಈವ್ನಿಂಗ್ ತನಕ ಕೊಡ್ತಾರಂತೆ.
ಹ್ಞೂ ಹ್ಞೂ
2 ರೂಮ್ ಕೊಡ್ತಾರಂತೆ, 35,000 ಅಂತೆ. ಇನ್ನೊಂದು ದಿನ ಸ್ವೀಟ್ ಮಾಡ್ಸೋದಕ್ಕೆ ಏನಾರ ಬೇಕು ಅಂತಂದರೆ ಎಕ್ಸ್ಟ್ರಾ 15,000 ಆಗುತ್ತಂತೆ.
ಹ್ಞೂ ಹ್ಞೂ ಹ್ಞೂ.
ಅಯ್ಯೋ, ನೋಡೋಣ ಈಗ ಅಲ್ಲೇ ಹೋಗೋಣ.
ಈಗ ಅರ್ಚಕರು ಇಲ್ವಂತೆ ಗೈಸ್, ಬಿಟ್ಬಿಟ್ಟು 3 ತಿಂಗಳು ಆಗ್ಬಿಟ್ಟಿದೆಯಂತೆ.
ಅಲ್ಲಿ
ಇನ್ನೆಲ್ಲಿದೆ ಅಂತೆ ಇವಾಗ?
ಈಗ ನಾವು ಹೆಂಗೋ ಅಲ್ಲಿ ಹೆಬ್ಬಾಳ ಹತ್ರ ಹೋಗ್ತೀವಿ, ಅಲ್ಲಿ ಅನ್ನಪೂರ್ಣೇಶ್ವರಿ ಟೆಂಪಲ್ ಇದೆ, ಅಲ್ಲೇ ಕೇಳ್ಕೊಬಿಟ್ಟು ನೋಡೋಣ ಬಾ.
ಹ್ಞೂ
ಹೆಂಗಿದ್ರು ನಮ್ಗೆ ಈಗ ಟಿಫನ್ ಮಾಡಿಕೊಂಡು ಅಲ್ಲಿ ಹೋಗೋಣ ಹೆಬ್ಬಾಳಿಗೆ, ಅಲ್ಲೇ ಸಿಗುತ್ತೆ ಅನ್ನಪೂರ್ಣೇಶ್ವರಿ ಚೌಲ್ಟ್ರಿ ಇದೆ, ಯೋಗ ನರಸಿಂಹಸ್ವಾಮಿ ಟೆಂಪಲ್ ಇದೆ ಅಲ್ಲಿ.
ಓಕೆ.
ಯಾವ ಥರ
ಅಲ್ಲ ರೀ, ಎಲ್ಲ ಜನಕ್ಕೆ ಹತ್ರ ಆಗಬೇಕು. ಯಾಕಂದರೆ ಈಗ ಸಬ್ಸ್ಕ್ರೈಬರ್ಸ್ನು ನಾವು ಇನ್ವೈಟ್ ಮಾಡೋದ್ರಿಂದ ಅವ್ರಿಗೂ ಬಸ್ ಎಲ್ಲ ಕರೆಕ್ಟಾಗಿರಬೇಕು.
ಅದಕ್ಕೆ ಕುವೆಂಪು ನಗರ ಆ ಕಡೆ ಆಸುಪಾಸು ಬೆಟರು, ಈ ರೋಡಲ್ಲೂ ಬೆಟರು. ಇಲ್ಲೂ ಬಸ್ಗಳೆಲ್ಲ ಅರವಿಂದ್ ನಗರ್ ಬಸ್ ಎಲ್ಲ ಬರುತ್ತೆ.
ನೋಡೋಣ, ಸಿಟಿ ಕಡೆನೂ ನೋಡೋಣ ಇರಿ.
ಅದೇ ಚೌಲ್ಟ್ರಿ ಪ್ರೈಸ್ ನಮಗೂ ಎಷ್ಟು ಅಂತ ಗೊತ್ತಾಗ್ಬೇಕಲ್ವಾ.
ಹೌದು.
ಇಲ್ಲಿ ಒಂದು ಕಡೆ ಹೇಳಿದಾರೆ, ನೋಡೋಣ. ಚೆನ್ನಾಗಿದೆ ಇದು, ದೊಡ್ಡದಾಗಿದೆ, ಇದಕ್ಕಿಂತ ದೊಡ್ಡದಾಗಿದೆ ಶಿವಭವನಗಿಂತ ಅದು.
ಹ್ಞೂ ಹ್ಞೂ.
ಶಿವಭವನನೂ ಕೇಳ್ಬೋದು ಎಷ್ಟು ಅಂತ. ಇಲ್ಲೂ ಪರವಾಗಿಲ್ಲ ಬಸ್ಸಸ್.
ಬಟ್ ಇಲ್ಲಿ ಬಸ್ಸು
ಏ ಇಲ್ಲಿ ಮಾ ಇದೇ ತಾನೇ
ಅಲ್ಲೇ ಅಲ್ಲಿ ಇಳಿದು ಅವರು ಬರೋಕ್ಕೆಲ್ಲ ಗೊತ್ತಾಗಬೇಕಲ್ಲ.
ಡಿಪೋ, ಅಲ್ಲೇ ತಾನೇ ಡಿಪೋ ಇಂದ ಡೌನು.
ಹ್ಞೂ.
ಡಿಪೋಗೆ ತುಂಬ ಬಸ್ಸಸ್ ಬರುತ್ತಲ್ಲ. ಸೊ ಇಲ್ಲೆಲ್ಲ ನಾವು ಇಲ್ಲೊಂದ್ಸಲ ಕೇಳಿದ್ವಿ ಅಲ್ವಾ ಅಪ್ಪುಗೆ, ಪಾರ್ಟಿಯಲ್ಲಿ ಚೆನ್ನಾಗಿದೆ ಅಲ್ಲಿ, ಇನ್ಕ್ಲೂಡಿಂಗ್ ಅಲ್ಲಿ ಊಟ ಗೀಟ ಎಲ್ಲ ಕೇಟ್ರಿಂಗ್ಗೆ ಸಿಕ್ಬಿಡುತ್ತೆ ನಮಗೆ.
ಇದು ಚೆನ್ನಾಗಿದೆ ಪಾರ್ಟಿಯಲ್ಲಿ ನೋಡಿ. ಹ್ಞೂ, ಹಾಗೆ ಮಾಡ್ಬೇಕು ನಾವು ಇವಾಗ. ಮತ್ತು ಊಟ ಟೇಸ್ಟು ನೋಡ್ಬೇಕು ನಾವು ಫಸ್ಟು, ಆಮೇಲೆ ಆರ್ಡ್ರ್ ಕೊಡಬೇಕು.
ಫಸ್ಟು ಇವಾಗ ತಿಂಡಿ ತಿನ್ಕೊಂಬಿಡೋಣ ಅಂದ್ಬಿಟ್ಟು ನಾನು ಪ್ರಮೋದ್ ಅವರು ಈ ಒಂದು ಹೋಟೆಲ್ಗೆ ತುಂಬ ದಿನದಿಂದ ಅಂದ್ಕೊಳ್ತಿದ್ವಿ, ಬರಬೇಕು ಇಲ್ಲಿ ಟಿಫನ್ ತಿನ್ನಬೇಕು ಅಂದ್ಬಿಟ್ಟು. ಸೊ ಫೈನಲಿ ಇವತ್ತು ಆ ದಿನ ಕೂಡಿ ಬಂದಿದೆ. ಅಪ್ಪು ಸ್ಕೂಲಿಗೆ ಹೋಗಿದ್ದ, ಇಲ್ಲೇ ಕುತ್ಕೊಂಡು ಇವಾಗ ಎಡಿಟ್ ಮಾಡ್ತಾಯಿದ್ರೆ ಅವನು ನೋಡ್ತಾ ಇದ್ದಾನೆ, ನಾನು ಬಿಟ್ಬಿಟ್ಟು ಹೊರ್ಟೋಗಿದ್ದಾರಲ್ಲ ಅಂತ. ನಾನು ಮೇಲ್ಕೋಟೆ ಪುಳಿಯೋಗರೆ ತೊಗೊಂಡೆ, ಮತ್ತು ಕ್ಯಾರೆಟ್ ಹಲ್ವ ತೊಗೊಂಡೆ. ಪ್ರಮೋದ್ ಅವರು ಸೆಟ್ ದೋಸೆ ತೊಗೊಂಡ್ರು. ಏನಕ್ಕೆ ಅಂದರೆ ಗೊಂಬೆನೂ ತಿಂತಾಳಲ್ವ, ಅದಕ್ಕೆ ಅವರು ದೋಸೆಯನ್ನು ತೊಗೊಂಡ್ರು. ಆಮೇಲೆ 2 ಕಾಫಿ ತೊಗೊಂಡ್ವಿ. ಸೂಪರಾಗಿತ್ತು ಕಾಫಿ ಆಗಿರ್ಬೋದು, ಹಲ್ವ ಆಗಿರ್ಬೋದು, ದೋಸೆ, ಮೇಲ್ಕೋಟೆ ಪುಳಿಯೋಗರೆ ಎಲ್ಲ ಎಲ್ಲ ನಂಬರ್ 1 ಇತ್ತು. ಅಷ್ಟು ಅಂದರೆ ಅಷ್ಟು ಸಖತ್ ಇಷ್ಟ ಆಯಿತು ನನಗಂತೂ ಟಿಫನ್ನು. ಗೊಂಬೆನೂ ಅಷ್ಟೇ ಆರಾಮಾಗಿ ತಿಂದ್ಲು. ಅವಳಿಗೂ ವಾಟರ್ ಬಾಟಲಲ್ಲಿ ನೀರು ತೊಗೊಂಡು ಹೊರ್ಟೋಗಿರ್ತೀವಿ, ಆರಾಮಾಗಿ ಅವಳು ತಿನ್ಕೊಂಡು ನೀರೆಲ್ಲ ನಾರ್ಮಲ್, ಈಗ 1 ಇಯರ್ ಮಕ್ಳ ಮೇಲೆ ಹೇಗೆ ತಿಂತಾರೆ ಹಂಗೆ ಅವಳು ತಿನ್ಕೊಂಡು ನೀರೆಲ್ಲ ಕುಡಿತಾಳೆ. ಅಂದರೆ ಲಿಮಿಟ್, ಏನೇ ಆದರೂ ಲಿಮಿಟಲ್ಲಿ ಕೊಡ್ತೀವಿ, ಜಾಸ್ತಿ ಓವರಾಗಿ ಏನು ಕೊಡೋಕ್ಕೆ ಹೋಗಲ್ಲ ನಾವು. ಮಕ್ಳಿಗೆ ಏನಿಲ್ಲ ಕೊಡ್ಬೋದು ಗೈಸ್. ಆಮೇಲೆ ಸ್ವಲ್ಪ ಜನ ಕಮೆಂಟ್ ಮಾಡಿರಿ ವಾಟರ್ ಕೊಡ್ಬೋದಾ, ಎಷ್ಟು ಕೊಡ್ಬೋದು ಅಂತ. ಮಕ್ಳು ಎಷ್ಟು ಕುಡಿತಾರೆ ಎಷ್ಟು ಕೊಡಿ, ಏನು ತೊಂದರೆ ಇಲ್ಲ. ಎಸ್ ಗೈಸ್, ಟಿಫನ್ ಆಯಿತು. ಇವಾಗ ನಾನು ಪ್ರಮೋದ್ ಅವರು ಹೆಬ್ಬಾಳ್ ಕಡೆಗೆ ಹೊರಡ್ತಾ ಇದ್ವಿ. Because ನಾವು ಕಾಂಗ್ರೋನಲ್ಲಿ ಅಲ್ವಾ ಡೆಲಿವರಿ ಆಗಿದ್ದು, ಸೊ ನಮ್ಮದು ಹೆಬ್ಬಾಳಲ್ಲಿ ಇಸ್ಕೋಬೇಕಾಗಿರೋದು, ಅಲ್ಲಿಗೆ ಹೋಗ್ತಾ ಇದ್ವಿ. ಪ್ರಮೋದ್ ಅವ್ರು ನೆನ್ಸ್ಕೊತಾ ಇದ್ರು, ಡಾಕ್ಟರ್ಗೆ ಇನ್ವೈಟ್ ಮಾಡಬೇಕು, ದಿವ್ಯಾ ಅವ್ರಿಗೆ ಇನ್ವೈಟ್ ಮಾಡಬೇಕು, ಸಿಸ್ಟರ್ಸ್ಗೆ ಇನ್ವೈಟ್ ಮಾಡಬೇಕು ಅಂದ್ಕೊಂಡು ನೆನ್ಸ್ಕೊತಾ ಇದ್ರು. ಸೊ ಇನ್ನೂ ನೆಕ್ಸ್ಟ್ ಮಂತ್ ಅಲ್ಲ, ಆದರೆ ನೆಕ್ಸ್ಟ್ ಮಂತ್ ಫಸ್ಟ್ ವೀಕಲ್ಲೆಲ್ಲ ಶುರು ಮಾಡಿಬಿಡ್ತೀವಿ ಕೊಡೋಕ್ಕೆ. ಇನ್ನೊಂದು ಏನಂದರೆ ಗೈಸ್, ಇವಾಗ ಹೋಟ್ಲಿಗೆ ಹೋಗಿದ್ವಲ್ಲ, ಟೇಸ್ಟ್ ಅಂತೂ ಅಲ್ಟಿ ಅಲ್ಟಿ ಗೈಸ್, ಸಖತ್ತಾಗಿತ್ತು. ನಾನು ಈ ಕಡೆ ಬಂದಾಗೆಲ್ಲ ಅಂದ್ಕೊಳ್ತಾ ಇದ್ದೆ, ಗೊಂಬೆಲಿ ಇಲ್ಲಿ ಪಾತು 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 ಪಾತು, ಈ ಕಡೆ ಬಂದಾಗೆಲ್ಲ ಅನ್ಕೋತಾ ಇದ್ದೆ ನಾನು, ಈ ಅರಿಗಿರಿ ಕೆಫೆನಲ್ಲಿ ಒಂದ್ಸಲ ನಾನು ಟಿಫನ್ ತಿನ್ಬೇಕಲ್ಲ, ಅಟ್ಲೀಸ್ಟ್ ಕಾಫಿನಾದರೂ ಕುಡಿಬೇಕಲ್ಲ ಅಂತ. ಅದು ಫೈನಲಿ ಇವತ್ತು ಈಡೇರಿದೆ. ಹಾಂ ತೋತು ಪುತ್ತ ತೋತು ದೋದೋ ಲಾಲಿ ತನ್ನಮ್ಮ ದೋದೋ ನೋಡಿ, ಇಂಥ ತಾಯಿ ಯಾರಿಗೆ ಸಿಗ್ತಾರೆ?
ಅವ್ರು ನಿದ್ದೆ ಬಂದ್ಬಿಟ್ಟಿದೆ ಅದಕ್ಕೆ.
ಹಾಂ ಆಯ್ತು, ಕೂಚತ್ಯಾ ಒಂದು ನಿಮಿಷ. ಸುಮ್ಮನೆ ಅದು ಕೀ ಇಟ್ಕೊಂಡು ಆಟ ಆಡ್ತಾ ಇದ್ದಾಳೆ. ಏನಾರು ಕೊಡ್ಬೇಕು ಅವಳಿಗೆ. 5 ಮಿನಿಟ್ಸ್ಗೆ ಒಂದು ಆಟ ಸಾಮಾನ ಚೇಂಜ್ ಮಾಡ್ತಾ ಇರ್ಬೇಕು ಅವಳಿಗೆ, ಆವಾಗ ಸುಮ್ಮನೆ ಆಗ್ತಾಳೆ. ಇಲ್ಲಾಂದ್ರೆ ಅವಳು ಖಂಡಿತ ಇರಲ್ಲ. ಈ ವಿಡಿಯೋ 5 ನಿಮಿಷದಲ್ಲಿ ನಾನು ಮುಗಿಸಿದ್ರೆ ಸುಮ್ಮನೆ ಇರ್ತಾಳೆ, ಇಲ್ಲಾಂದರೆ ಅಳೋಕೆ ಮತ್ತೆ ಶುರು ಮಾಡ್ತಾಳೆ.
ರೀ, ಹೆಂಗಿತ್ತು ಟೇಸ್ಟು?
ಟೇಸ್ಟ್ ಅಂತೂ ಬೊಂಬಾಟ್, ನೆಕ್ಸ್ಟ್ ಲೆವೆಲ್ ಅಂತ ಅನ್ಕೊಳ್ಳಿ ವೆಜ್ಜಲ್ಲಿ.
ಸಕ್ಕತ್ತಾಯ್ತು.
ಅಪ್ಪ.
ಬಜೆಟ್ ನೋಡೋಕೋದ್ರೆ ಸ್ವಲ್ಪ ಎಕ್ಸ್ಪೆನ್ಸಿವ್ ಇದೆ, ಬಟ್ ಟೇಸ್ಟ್ ವೈಸ್ ಅಂತೂ ಅಲ್ಟಿ ಆಗಿತ್ತು, ಸಕ್ಕತ್ತಾಗಿತ್ತು.
ಸಖತ್ತಾಗಿತ್ತು.
ಫೈನಲಿ ಕಾಫಿನೂ ತುಂಬ ಚೆನ್ನಾಗಿತ್ತು.
ಕಾಫಿನೂ ಅಷ್ಟೇ, ನಾರ್ಮಲ್ ಆಗಿ ಏನಿರಲಿಲ್ಲ, ತುಂಬ ಸ್ಪೆಷಲ್ ಆಗಿ ಮಾಡಿದ್ರು. ಕ್ಯಾರೆಟ್ ಹಲ್ವಾನು ಸಖತ್ತಾಗಿತ್ತು.
ಹೌದು,
ನಾವು ತಗೊಂಡಿದ್ದ ಐಟಮ್ಸ್ ಎಲ್ಲ ಚೆನ್ನಾಗಿತ್ತು.
ನಾವಿಬ್ಬರು ಅನ್ಕೋತೀವಿ ಈ ಹೋಟ್ಲಲ್ಲಿ ತಿನ್ಬೇಕು, ಆ ಹೋಟ್ಲಲ್ಲಿ ತಿನ್ನಬೇಕು ಅಂತ. ಸೊ ಅಂದ್ಕೊಂಡಿದ್ದ ಹೋಟ್ಲೆಲ್ಲ ಒಂದು 90% ಅಷ್ಟು ಚೆನ್ನಾಗಿರುತ್ತೆ. 1% ಎಲ್ಲಿ ಅಂದರೆ ಬೆಂಗಳೂರಲ್ಲಿ ಒಂದು ಫಾಲ್ಟ್ ಆಗಿತ್ತು, ಅದು ಬಿಟ್ಟರೆ ಇನ್ನೆಲ್ಲ ಚೆನ್ನಾಗಿದೆ. ನಾನು ಮಂಡ್ಯದಲ್ಲಿ ಹೋಟೆಲ್ ಅಮರಾವತಿನಲ್ಲಿ ಊಟ ಮಾಡಬೇಕು ಅಂತ ಆಸೆ ಇದೆ. ಸೊ ನೆಕ್ಸ್ಟ್ ಮಂತಲ್ಲಿ ಪ್ಲ್ಯಾನ್ ಮಾಡ್ತಾಯಿದ್ದೀನಿ ಹೋಗೋಣ ಅಂತ.
ಇನ್ನೊಂದೇನೆಂದರೆ ಇದರಲ್ಲಿ ಯಾವುದು ಕದಂಬ ಹೋಟೆಲಲ್ಲಿ ಪುಳಿಯೋಗರೆ ಮತ್ತು ಇನ್ನೊಂದು ಇದು ಸಿಹಿ ಪೊಂಗಲ್ಲು, ಸಕ್ಕರೆ ಪೊಂಗಲ್ಲು ಸಕ್ಕತ್ತಾಗಿರುತ್ತೆ. ಅಲ್ಲೊಂದ್ಸಲ ಟ್ರೈ ಮಾಡಿಸ್ತೀನಿ.
ವೀಕ್ಲಿ ಒನ್ಸ್ ಈ ಥರ ಟ್ರೈ ಮಾಡಬೇಕು. ಹೊರಗಡೆ ಹೋಗ್ತೀವಲ್ಲ ಹೆಂಗಿದ್ರು ಪ್ಲ್ಯಾನ್ ಮಾಡ್ಕೊಂಡು ಹೊರ್ಟೋಗ್ಬೇಕು. ಸೊ ಸಕ್ಕತ್ತಾಗಿತ್ತು ಗೈಸ್, ತೃಪ್ತಿ ಆಯಿತು ಅಂದ್ಕೊಳ್ಳಿ. ನಾನಂತೂ ಮೇಲ್ಕೋಟೆ ಪುಳಿಯೋಗರೆ ಸ್ವರ್ಗ. ನಾನು ಮೇಲ್ಕೋಟೆ ಪುಳಿಯೋಗರೆ ತಿನ್ನಬೇಕು ಅಂತಲೇ ನಾನು ಈಗ ಸದ್ಯದರಲ್ಲಿ ಮೇಲ್ಕೋಟೆಗೆ ಫಸ್ಟ್ ಪ್ಲ್ಯಾನ್ ಮಾಡ್ತಾಯಿದ್ದೀನಿ, ಅಲ್ಲೇ ಹೋಗಿ ತಿನ್ನಬೇಕು ಅಂತ ನೋಡೋಣ. ಇವಾಗ ಬರ್ತ್ ಸರ್ಟಿಫಿಕೇಟ್ ಇಸ್ಕೊಳ್ಳೋಣ ಅಂದ್ಬಿಟ್ಟು ನಾವು ಹೆಬ್ಬಾಳ್ಗೆ ಬಂದ್ವಿ. ಅಲ್ಲಿ ಎಲ್ಲ ಫಿಲ್ ಮಾಡಿಬಿಟ್ಟು ಕೊಟ್ಬಿಟ್ಟು ಹೋಗಬೇಕು. 4 ಡೇಸ್ ಬಿಟ್ಟು ನಿಮಗೆ ಮೆಸೇಜ್ ಬರುತ್ತೆ, ಆಮೇಲೆ ಬಂದು ಕಲೆಕ್ಟ್ ಮಾಡ್ಕೋಬೇಕು ಅಂದರು. ಯಾಕಂದರೆ ಈಗ ನಾವು ನಾಮಕರಣ ಮಾಡ್ತಿದ್ದೀವಿ ಅಂದರೆ ಮೇಯ್ನ್ ಇವಾಗ ಬರ್ತ್ ಸರ್ಟಿಫಿಕೇಟಲ್ಲೂ ಅವಳ ನೇಮ್ ಕರೆಕ್ಟಾಗಿ ಆಗಬೇಕು. ಸೊ ಅದಕ್ಕೋಸ್ಕರ ಅಲ್ಲಿಂದ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ಪೂಜಾರು ಹೊರ್ಟೋಗ್ತಾರೆ ಇನ್ನೇನು ಅಂದರು, ಅದಕ್ಕೆ ಓಡೋಗ್ತಿದ್ದೀವಿ ಶಾಸ್ತ್ರ ಕೇಳೋಕ್ಕೆ ಅಂದ್ಬಿಟ್ಟು. ಗೈಸ್, ಎಷ್ಟು ಬಿಸಿಲು ಅಂದರೆ ಸದ್ಯ ನನ್ನ ಬಟ್ಟೆಗಳೆಲ್ಲ ಒಣಗಿರುತ್ತೆ ಹೋಗೋಷ್ಟರಲ್ಲಿ.
ಬಟೆ ಒಣಗಿ
ಕಬ್ಬಿನಲ್ಲಿ ಬೇಕೇ ಬೇಕು ಅಂದ್ಬಿಟ್ಟು ಕುಡಿತಾ ಇದ್ದೀನಿ. ಸಖತ್ತಾಗಿ ಮಾಡಿಕೊಟ್ರು ತಾತ, ಫ್ರೆಶ್ಶಾಗಿ ಮಾಡಿಕೊಟ್ರು. ಅವಳು ಕುಡಿತಾವಳೆ
ಇರು ಇರು ಇರು, ಒರೆಸ್ತೀನಿ ನಿಂಗೆ, ನಂಗೆಲ್ಲ ಒರೆಸ್ತೀನಿ.
ನೋಡಿ ಹೆಂಗೆ ಕುಡ್ದವಳೆ ಒರೆಸ್ಕೊಂಡು.
ಹ್ಞೂ ಆಯಿತು ಸಾಕು.
ಎಲ್ಲ ಕೊಡ್ತೀನಿ, ಎಲ್ಲ ತಿಂತೀನಿ ಅಂತಾಳೆ.
ಆ್ಯಕ್ಚುಲಿ ಕಬ್ಬಿನ ಹಾಲು ಕೊಡ್ಬೋದು, ಹೀಟ್ ಅಲ್ವಾ, ಜಾಂಡೀಸ್ ಅದು ಇದು ಅದೆಲ್ಲದಕ್ಕೂ ಬರಲ್ಲ ಅನ್ನೋ ಕಬ್ಬಿನ ಹಾಲು ಕುಡಿಸ್ತಾರೆ ಮಕ್ಳಿಗೆ ಇಷ್ಟು.
ನಾವೇನು ರಿಸ್ಟ್ರಿಕ್ಷನ್ ಇಲ್ಲ ಗೈಸ್, ಎಲ್ಲ ತಿಂತಾಳೆ ಅವಳು, ಎಲ್ಲ ಕೊಡ್ತಾರೆ.
ದೋಸೆ ತಿಂತಾಳೆ ಹೋಟ್ಲಲ್ಲಿ, ದೋಸೆ ತಿಂತಾಳೆ.
ನನ್ನ ವಿಡಿಯೋ ಎಲ್ಲ ಮಾಡಿ ಮುಗೀತು. ನಾನು ಆರ್ಡರ್ಗಳು ತಗೋತಾ ಇದ್ದೀನಿ. ಹಾಯ್ ಮುದ್ದ, ಹಾಯ್ ಮುದ್ದ, ಒಂದು ಮಾತಾತ ಮುದ್ದ ಹಿಂಗೆ ಬಿಡು.
ಏನು ಮಾಡ್ತಾಳೆ ಕೇಳವಳು,
ಪ್ರಮೋದವರು ವರ್ಕಿಂಗ್, ನಾನು ವರ್ಕಿಂಗ್,
ಅವಳೇನು ಮಾಡ್ತಾವಳೆ
ಅವಳು ವರ್ಕಿಂಗ್.
ಅಲ್ಲಿ? ಅಲ್ಲಿ ಸ್ಕೇಲ್ ಇಟ್ಕೊಂಡವಳೆ, ಅಲ್ಲಿಗೆ ರಿಫ್ಲೆಕ್ಷನ್ ಬೀಳ್ತಿದೆ, ಅಲ್ಲೇ ನೋಡ್ತಾಳೆ ನೋಡೀಗ. ಇಲ್ಲ ಅಲ್ಲಿ ಅಲ್ಲಿ ಇಲ್ಲಿ ಮಗಳು, ಅಲ್ಲಿ ನೋಡು.
ಅಲ್ಲಿ ಬ್ಯುಸಿ ರೀ.
ಅಲ್ಲಿ ಅಲ್ಲಿ.
ಅವಳು ಕ್ಯಾಮ್ರಾ ಆನ್ ಮಾಡಿದ್ದೀನಿ. ಈಸ್ಕೊಂಡು ಅನ್ಬಾಕ್ಸಿಂಗ್. ಆ್ಯಕ್ಚುಲಿ ಏನು ಗೊತ್ತಾ ಗೈಸ್, ನಾವು ಏನು ತೊಗೋತಾನೆ ಇಲ್ಲ. ಏನು ತೊಗೋತಾ ಇಲ್ಲ ರೀ? ಪ್ರಮೋಷನ್ಗಳು ತೊಗೋತಾನೆ ಇಲ್ಲ. ನಾವು ತೊಗೋತಾ ಇಲ್ಲ ಅಂತ ಅವರೇ ಕಳಿಸ್ಬಿಟ್ಟವ್ರೆ.
ಆಕ್ಚುಲಿ ಇದು ಇದಾಗಿದೆ, ಸೈನ್ ಅಪ್ ಆಗಿದೆ.
ಸೈನ್ ಅಪ್ ಆಗಿಬಿಟ್ಟಿದ್ದೀವಿ.
ಅಪ್ಪು ಬಿಡಮ್ಮ,
ಅವರು ನಾವು ನಮಗೇನು ಹೇಳಲ್ಲ ಕೇಳಲ್ಲ, ಕಳಿಸ್ಬಿಡ್ತಾರೆ ಅವರು.
ಅಪ್ಪು ಬಿಡು.
ಅಪ್ಪು ಪ್ರಮೋದ್ ಅವ್ರ ಚೈನ್ನ ಪಟ್ ಅಂತ ಎಳ್ದ್ಬಿಟ್ಲು ಗೊಂಬೆ, ಅದಕ್ಕೆ ಅಪ್ಪು ಪಟ್ ಅಂತ ಹಾಕ್ಬಿಟ್ಟವನೆ.
ಸೈಕಲ್ಗೆ ಆ್ಯಪಲ್ಲಿ ಏನು ಸಿಗುತ್ತೋ ಅಂತ ನೋಡ್ತಾ
ಗೈಸ್, ನನ್ನ ಮೇಲ್ ಓಪನ್ ಮಾಡಿದ್ರೆ ಎಷ್ಟು ಕೊಲಾಬ್ರೇಷನ್ಗಳು ಬರುತ್ತೆ ಗೊತ್ತಾ? ಇಲ್ಲ ಅಂದರೆ ಆರಾಮಾಗಿ ಕೂತಿ ಜಾಗದಲ್ಲಿ ಒಂದು 2-3 ಲಕ್ಷ ಮಾಡ್ಕೋಬೋದು ಅಷ್ಟೈತೆ ರೀ. ಎಷ್ಟು ಬ್ರ್ಯಾಂಡ್ಗಳು ಗೊತ್ತಾ? ಇನ್ಸ್ಟಾಗ್ರಾಮ್ ತೆಗಿ ಪ್ರಮೋಷನ್ನು, ಯೂಟ್ಯೂಬ್ದು ಮೇಲ್ ತೆಗಿ ಪ್ರಮೋಷನ್ನು. ಯಾರಿಗೂ ರಿಪ್ಲೈ ಮಾಡಿಲ್ಲ ನಾವು. ಇರೋದೇನು ಗೊತ್ತಾ, ತುಂಬ ನೀಡು, ನಮಗೆ ಬೇಕಾಗೇ ಇತ್ತು ಅದು. ನಾನು ಲಾಸ್ಟ್ ಟೈಮ್ ಹೇಳಿದೆ ನೋಡಿ, ಬಂದಿದೆ. ಇದ್ರ ಪ್ರೈಸು 3299 ರುಪೀಸ್.
ನೀಡಿತ್ತು.
ಕಾರ್ ವ್ಯಾಕ್ಯೂಮ್ಗೆ.
ನಾನು ಅಂದೆ ಇವಳಿಗೆ ತಗೊಳಕ್ ಬೇಡ, ಬರುತ್ತೆ ಪ್ರಮೋಷನ್ಗೆ ಅಂತ.
ನೀನು ಏನು ಹೇಳ್ತೀಯ ಅದು ಬಂದ್ಬಿಡ್ತೈತೆ ಹುಡುಗರು.
ತಗೊಬಿಡೋಣ ತಗೊಬಿಡೋಣ ಅಂತಿದ್ದೆ.
ನಮ್ಮ ಕಾರು ಯಪ್ಪ ಎಷ್ಟು ಧೂಳಾಗಿದೆ ಅಂದರೆ ಯಪ್ಪ, ತುಂಬ ದೊಡ್ಡದಿದೆ, ಮಾಡ್ಕೊಬೋದು.
ಎಕ್ಸ್ಟೆನ್ಷನ್ ನೋಡು, ನಾವು ಇದರಿಂದ ರೂಮಿಂದ ಅಲ್ಲಿಗೆ ಹಾಕೋಬಿಟ್ರೆ ಕರೆಕ್ಟಾಗಿ ಕಾರ್ ಕ್ಲೀನ್ ಮಾಡ್ಕೋಬೋದು.
ಟಿಂಕ್ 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 ಬೇಕಿತ್ತು ಗೈಸ್. ನನ್ನ ಮಗಳನ್ನ ಧೂಳಲ್ಲಿ ಕೂರಿಸ್ಕೊಂಡು ಹೋಗೋಕೆ ಅಳು ಬರ್ತಾಯಿತ್ತು ನನಗೆ.
ಓ, ಇದು ಇದೆ, ಇದು ಯೂಸ್ ಮಾಡಬೇಕು.
ಕಾರ್ಪೆಟ್ನು ಇಲ್ಲೇ ಜುರ್ರ್ ಅನ್ನಿಸ್ಬಿಡ್ತೀನಿ.
ಕಾರ್ಪೆಟ್, ಇಲ್ಲಿ ಕಾರ್ಪೆಟ್ ಮಾಡೋದಕ್ಕೆ ಇದರಲ್ಲೇ.
ನಾವು ಇವಾಗ ಗೊಂಬೆಗೆ ವಾಕರ್ ತಗೊಳ್ಳೋಣ ಅಂತ ತುಂಬ ದಿನದಿಂದ ಅಂದ್ಕೊಂಡು ಟೈಮೇ ಆಗಿರಲಿಲ್ಲ. ಫೈನಲಿ ಇವತ್ತು ತೊಗೊಳಕ್ಕೆ ಬಂದ್ವಿ. ಬಟ್ ಈ ಶಾಪಲ್ಲಿ ನಾವು ರೆಗ್ಯುಲರಾಗಿ ತೊಗೋತೀವಿ ಡ್ರೆಸ್ಗಳಾಗಿರ್ಬೋದು, ಗೊಂಬೆಗೆ ಟಾಯ್ಸ್ಗಳು, ಅಪ್ಪುಗೆಲ್ಲ ಇಲ್ಲೇ ತೊಗೊಳ್ಳೋದು ನಾವು. ಸೊ ಇಲ್ಲಿ ನಮಗೆ ಸೆಲೆಕ್ಷನ್ ಆಗಲಿಲ್ಲ. ಆ್ಯಂಡ್ ನಾಮಕರಣ ಡೇಟ್ ಏನಾಯಿತು ಅಂದರೆ, ಅಮಾವಾಸ್ಯೆ ಹಿಂದೆ ಮುಂದೆ ಶಾಸ್ತ್ರನ ಹೇಳಲ್ವಂತೆ. ಸೊ ಅದು ಗೊತ್ತಿರಲಿಲ್ಲ ನಮಗೆ, ಅದಕ್ಕೋಸ್ಕರ ನಾವು ಮನೆಗೆ ಬಂದ್ವಿ, ಇನ್ನೊಂದು ದಿನ ಕೇಳೋಣ ಅಂದ್ಬಿಟ್ಟು. ಸೊ ಹಿಂಗಾಯಿತು, ನಾಮಕರಣ ಡೇಟ್ ಕೇಳೋಕ್ಕೆ ಹೋಗಿ ಕೊನೆಗೆ ಅದು ಆಗಲಿಲ್ಲ. ಹಿಂದೆ ಮುಂದೆ ಅಮಾವಾಸ್ಯೆ ಹಿಂದೆ ಮುಂದೆ ಹೇಳಲ್ಲ ಅನ್ನೋದು ನನಗೆ ಗೊತ್ತಿರಲಿಲ್ಲ, ಪ್ರಮೋದ್ ಅವ್ರಿಗೆ ಗೊತ್ತಿತ್ತಂತೆ, ಬಟ್ ಮರ್ತ್ಕೊಂಬಿಟ್ಟಿದ್ರು. ಸೊ ಇನ್ನು ಈ ವೀಕಲ್ಲಿ ನಾನು ಎಲ್ಲ ಕೇಳಿಕೊಂಡು ಯಾವತ್ತು ನಾಮಕರಣ ಡೇಟ್ ಅಂತ ಸೊ ನಿಮ್ಮೆಲ್ಲರಿಗೂ ತಿಳಿಸ್ತೀನಿ. ಇನ್ನೂ ಕನ್ಫರ್ಮ್ ಆಗಿಲ್ಲ. ಸೊ ಆಮೇಲೆ ತುಂಬ ಜನ ಕಮೆಂಟ್ ಮಾಡ್ತೀರಾ, ಗೊಂಬೆ ಏನು ನೇಮ್ ಕಟ್ಟಿದ್ರಿ ಅಂತ. ನಾಮಕರಣ ಮಾಡಿದೆ ನಾನು ಏನು ನೇಮ್ ಕಟ್ಟಲಿ? ಸೊ ನಾಮಕರಣ ಮಾಡೋದೇ ಮಗುಗೆ ನೇಮ್ ಕಟ್ಟೋಕ್ಕಲ್ವ? ಸೊ ಅದನ್ನು ಕೇಳ್ತಾನೆ ಇರ್ತೀರ. ನಾಮಕರಣ ಹತ್ರ ಬರ್ತಾ ಇದೆ, ಅವಳ ನೇಮ್ ಏನು ಅನ್ನೋದು ಇನ್ನೊಂದು ಸ್ವಲ್ಪ ಇನ್ನೇನು ಒಂದು ತಿಂಗಳಲ್ಲಿ ಗೊತ್ತಾಗೋಗುತ್ತೆ. ಸೊ ಆದಷ್ಟು ಬೇಗ ನಾಮಕರಣ ಡೇಟ್ ಯಾವಾಗ ಫಿಕ್ಸ್ ಆಗುತ್ತೆ ಅನ್ನೋದನ್ನು ಡೇಟ್ನೂ ತಿಳಿಸ್ಕೊಡ್ತೀನಿ. ಆ್ಯಂಡ್ ಎಲ್ಲಿ ಯಾವ ಚೌಟ್ರಿ ಮಾಡ್ತೀವಿ ಏನು ಎತ್ತ ಎಲ್ಲನೂ ಅಪ್ಡೇಟ್ನ ಕೊಡ್ತೀನಿ. ಆ್ಯಂಡ್ ನಿಮ್ಮೆಲ್ಲರನ್ನೂ ಇನ್ವೈಟ್ ಮಾಡಬೇಕು ಅಂತ ತುಂಬ ಆಸೆ ಇದೆ, ಎಲ್ಲರನ್ನೂ ಇನ್ವೈಟ್ ಮಾಡ್ತೀನಿ. ಎಲ್ಲರೂ ಖಂಡಿತ ಬರಬೇಕು. ನನ್ನ ಮಗಳ ನಾಮಕರಣಕ್ಕೆ ಬಂದು ಬ್ಲೆಸ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಫೈನಲಿ ಅವಳದು ವಾಕರ್ನ ತೊಗೊಂಡಾಯಿತು. ಸೊ ಮನೆಗೆ ಹೋಗಿ ತೋರಿಸ್ತೀನಿ ಅದ್ರ ಪ್ರೈಸ್ ಎಲ್ಲ ಏನಾಯಿತು ಅಂದ್ಬಿಟ್ಟು. ಅಲ್ಲೇ ಎದುರುಗಡೆನೇ ಗೌತಮ್ ಚಾಟ್ಸ್ ಇತ್ತು. ಸೊ ನಾವು ತಿನ್ಕೊಂಡು ಮನೆ ಕಡೆ ಹೊರಟ್ವಿ. ಗೈಸ್, ತಿನ್ಕೊಂಡು ಇವಾಗ ಮನೆ ಕಡೆ ಹೊರಡ್ತಾ ಇದ್ವಿ. ಇಲ್ಲಿ ಆನ್ the way ಹೋಗ್ತಾ ಒಂದು ಸೀರೆ ಅಂಗಡಿ ನೋಡಿದ್ವಿ. ಏ ಚಿನ್ನಿ, ಇಲ್ಲಿ ಇರುತ್ತೆ ಪ್ಯೂರ್ ಮೈಸೂರು ಸಿಲ್ಕು, ತಗೊಬಿಡು ಚಿನ್ನಿ ಅಂತ ಕಾರ್ನೇ ನಿಲ್ಲಿಸ್ತವ್ರೆ. ಅದಾಗೆ ಪ್ರಮೋದ್ ಅವರು. ಗೈಸ್, ಅದೇನೋ ನನಗೆ ಅದು ಬೇಕು ಅಂದರೆ ಇನ್ನು ಮೈಂಡ್ ಗೊತ್ತೋಗ್ಬಿಟ್ಟಿರುತ್ತೆ, ಅದು ತೊಗೋಬೇಕು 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 ಅಂತ. ಅದಕ್ಕೆ ನಾನು ಕೇಳೋಕ್ಕೂ ಮುಂಚೆ ಅವರವರೇ ಕೇಳ್ತಾ ಇದ್ದಾರೆ, ಯಾಕ್ರಿ ಹಂಗಂದೆ?
ಪ್ಯೂರ್ ಬೇಕು ಅಂದೆ, ಇದೇ ನಮ್ಮ ಅಮ್ಮಂದು ಹಾಕು ಅಂತ ಅಂತಿದ್ದೀನಿ.
ಅಂತ ನಿಲ್ಲಿಸೇ ಬಿಟ್ಟಿದ್ರು ಗುರು. ಅದಕ್ಕೆ ಬೇಡಪ್ಪ ನಡೀ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀನಿ. ನಿಲ್ಸೇ ಬಿಟ್ಟಿದ್ರು ಇನ್ನೇನು. ಇನ್ನೊಂದು ಏನಂದರೆ, ಏನು ಸಿಸ್ಟರ್ ನೀವೇ ಅಂಗಡಿ ಇಟ್ಕೊಂಡು ನೀವೇ ಹೊರಗಡೆ ತೊಗೋತಿದ್ದೀರಾ ಅಂತೀರಾ? ಏನಕ್ಕೆ ರೀ ನಾನು ಹೊರಗಡೆ ತಗೊಂಡಿದ್ದು?
ಹಾಂ, ನಮ್ಮ ಹತ್ರ ಪ್ಯೂರ್ ಮೈಸೂರು ಸಿಲ್ಕ್ ಎಲ್ಲಿದೆ ಮತ್ತೆ?
ಪ್ಯೂರ್ ಸಿಗಲ್ಲ, ಪ್ಯೂರ್ ರೇಷ್ಮೆ ಇಲ್ಲ ನಮ್ಮಲ್ಲಿ.
ಹ್ಞೂ
ನಮ್ಮಲ್ಲಿ ಇರೋದೆಲ್ಲ ಸೆಮಿ ಗೈಸ್. ಸೆಮಿನ ನಾನು ನಾಮಕರಣಕ್ಕೆ ಅಷ್ಟು ಗ್ರ್ಯಾಂಡ್ ಫಂಕ್ಷನ್ಗೆ ಹಾಕೋಕ್ಕಾಗಲ್ಲ. 1000, 1200, 1800 ಲಾಸ್ಟ್ ನಾನು ಸೇಲ್ ಮಾಡೋದು. ಅದನ್ನೆಲ್ಲ ನಾನು ಅಷ್ಟು ದೊಡ್ಡ ಫಂಕ್ಷನ್ಗೆ ಹಾಕೋಕ್ಕಾಗಲ್ಲ. ನಾನೆಲ್ಲ ತೊಗೊಂಡಿರೋದು ಪ್ಯೂರ್ ರೇಷ್ಮೆ, ಪ್ಯೂರ್ ಕ್ರೇಪ್ ಸಿಲ್ಕ್ ತೊಗೊಂಡಿರೋದು ನಾನು. ನಮ್ಮಲ್ಲಿ ಸಿಗಲ್ಲ. ಕರ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಾಂದ್ರೆ ಇವತ್ತು ಆಗ್ಬಿಡೋದು ಗೈಸ್. 50,000 ಬ್ಲೇಡ್ ಆಗ್ಬಿಡೋದು. ಉಳಿಸಿದ್ದೀನಿ ಪಮ್ಮಿ ನಿನ್ನ ದುಡ್ಡು ನಾನು, ಆಯಿತಾ?
ಹ್ಞೂ ಅದನ್ನು ಸ್ಯಾರಿಗೆ ಅಷ್ಟೊಂದು ಹಾಕ್ಬೇಕು ಅಂದರೆ ಒಂಥರ ಅನ್ಸುತ್ತೆ.
ಹೊಟ್ಟೆ ಉರಿಯುತ್ತಾ?
ಅದೇ ಬೇರೆದಕ್ಕೆ ಏನಕ್ಕಾರ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಅಟ್ಲೀಸ್ಟ್ ರಿಟರ್ನ್ಸ್ ಆದ್ರು ಬರುತ್ತೆ. ಸ್ಯಾರಿಲಿ ಏನೂ ಇಲ್ಲ, ಬೀರು ತುಂಬುತ್ತಷ್ಟೇ.
ಹೌದು,
ಬೀರು ತುಂಬಿಸ್ಕೊಂಡು ದಿನ ನೋಡ್ತಾ ಇರಬೇಕು. ಕಬೋರ್ಡ್ ಓಪನ್ ಮಾಡು, ವಾರ್ಡ್ರೋಬ್ ಓಪನ್ ಮಾಡು, ನೋಡು ಬೀರುನ, ಅಷ್ಟೇ ಮುಗೀತು.
ಅಷ್ಟೇ ರೀ.
ಹ್ಞೂ.
ಸೀಟ್ ಬೆಲ್ಟ್ ಹಾಕೊಂಡಿಲ್ಲ ರೀ. ಗೈಸ್, ಅಲ್ಲೇ ಫಿಟ್ ಮಾಡಿಕೊಟ್ರು, ಅದೇ ಇದನ್ನು ಕೊಟ್ಟಿದ್ದಾರೆ. ಸೊ ಇದ್ರ MRP ಬಂದು ನಾನು ಅಲ್ಲೇ ಝೂಮ್ ಹಾಕಿ ತೋರಿಸ್ತೀನಿ ನಿಮಗೆ.
4000 ರೂಪಾಯಿ ಇದೆ MRP ಇದು. ಬಟ್ ಏಪ್ರಿಲ್ 24 ಅಂತ ಇದೆ ರೀ. ಇದನ್ನು ನಾನು ಆನ್ಲೈನಲ್ಲಿ ನೋಡಿಬಿಟ್ಟು ಸೇಮ್ ನನ್ನ ಮಗಳಿಗೆ ಇದೇ ರೀತಿ ತೊಗೋಬೇಕು ಅಂದ್ಬಿಟ್ಟು ಬುಕ್ ಮಾಡೋಕ್ಕೆ ಹೊರಟಿದ್ದೆ ನಾನು. ಪ್ರಮೋದ್ ಅವ್ರಿಗೂ ಹೇಳಿದ್ದೆ, ಇಲ್ಲ ನಾನು ಇದೇ ತೊಗೋಬೇಕು, ಇದೇ ಬ್ರ್ಯಾಂಡಲ್ಲಿ ತೊಗೊಳ್ಳೋಣ, ಚೆನ್ನಾಗಿದೆ. ಯಾಕಂದರೆ ನಾವು ವೆಟ್ ವೈಪ್ಸ್ ಯೂಸ್ ಮಾಡ್ತಾ ಇರೋದು ಇದೇ ಬ್ರ್ಯಾಂಡ್ ಗೊಂಬೆಗೆ. ಸೊ ಚೆನ್ನಾಗಿದೆ ಗೊತ್ತಲ್ಲ ಇದು ಈ ಬ್ರ್ಯಾಂಡ್ ಬಗ್ಗೆ ಅಂದ್ಬಿಟ್ಟು ಇದೇ ತೊಗೊಳ್ಳೋಣ ಅಂತ ಹೇಳ್ತಾ ಇದ್ದೆ ನಾನು. ಅವರು ಆನ್ಲೈನಲ್ಲೆಲ್ಲ ಬುಕ್ ಮಾಡಬೇಡ, ಹೊರಗಡೆ ನೋಡೋಣ ಒಂದ್ಸಲ, ಇಷ್ಟ ಆದರೆ ನೀನು ಅಲ್ಲೇ ತೊಗೋ, ಇಲ್ಲ ಅಂದರೆ ಆನ್ಲೈನಲ್ಲಿ ಬುಕ್ ಮಾಡುವಂತೆ ಅಂತ ಸುಮ್ಮನೆ ಹಾಗೆ ಕರ್ಕೊಂಡು ಹೋಗಿದ್ದು ಇವತ್ತು. ಅದು ಒಂದು ನೋಡಿದ್ವಿ ಫಸ್ಟ್ ಅಂಗಡಿಗೆ ಹೋಗಿ, ಅದು ನಂಗೆ ತುಂಬ ಇಷ್ಟ ಆಗಿತ್ತು. ಅದು ವೀಲ್ ಥರ ಎಲ್ಲ ಇತ್ತು, ಗೊಂಬೆಗೆ ಚೆನ್ನಾಗಿದೆ ಅಂದ್ಬಿಟ್ಟು. ಅದು ಒಂದು 4000 ಸಮಥಿಂಗ್ ಇತ್ತು ಅದು. ಅದು ಬಟ್ ಕ್ರ್ಯಾಕ್ ಆಗಿತ್ತು, ಒಡೆದೋಗಿತ್ತು ಅಂದ್ಬಿಟ್ಟು ಬೇಡ ಅಂದ್ಬಿಟ್ಟು ಇನ್ನೊಂದು ಅಂಗಡಿಗೆ ಹೋದ್ವಿ. ಇದಿದೆ ಅಂದರೆ ಇದು ಒಂದು 2 in 1 ಬರುತ್ತೆ ನಮಗೆ. ಹಿಂಗೆ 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 ಆಡುತ್ತೆ ಇದು. ಇಲ್ಲಿ ಇದು ಮಾಡ್ಕೋಬೇಕು ನಾವು, ಹಿಂಗೆ ಮಾಡ್ಕೋಬೇಕು, ಸ್ವಿಂಗು ಆಗುತ್ತೆ ಇದು.
ಸ್ವಿಂಗ್ ಮಡ್ಚ್ಕೋಬೇಕು.
ಅಥವಾ ಅವಳು ವಾಕ್ ಮಾಡುವಾಗ ಅದು ವಾಕ್ ಬೇಕಾದರೂ ನಾವು ಮಾಡಿಸ್ಬೋದು. ಈ ರೀತಿ ಸ್ವಿಂಗ್ ಕೂಡ ಆಗುತ್ತೆ ಇದು. ಇದು ನಾನು ಆನ್ಲೈನಲ್ಲಿ ಬೈ ಮಾಡಿದರೆ 3000 ನಿಯರ್ 400 ರೂಪಾಯಿ, 3400 ರೂಪಾಯಿ ಸಿಗ್ತಾ ಇತ್ತು.
ಪ್ಲಸ್ ಶಿಪ್ಪಿಂಗು.
ಶಿಪ್ಪಿಂಗು ಅದು ಇದು ಸೇರಿ ಒಂದು 3500 ಅಂತಲೇ ತಿಳ್ಕೊಳ್ಳಿ. ಬಟ್ ಇದು ನಮ್ಗೆ ಎಷ್ಟಕ್ಕೆ ಸಿಕ್ತು ಗೊತ್ತಾ ಗೈಸ್? ಕರೆಕ್ಟಾಗಿ 3000 ರೂಪಾಯಿಗೆ ಸಿಕ್ತು. ವರ್ತ್ ಅಂತ ಅನ್ನಿಸ್ತು. ಅದಕ್ಕೆ ಕಣ್ಣು ಮುಚ್ಕೊಂಡು ನಮ್ಮ ಮಮ್ಮಿ ಓಕೆನಾ ಅಂದರು ಅಷ್ಟೇ ಗೈಸ್. ಹ್ಞೂ ಓಕೆ ತೊಗೊಂಬಿಡೋಣ ಅಂತ ಅಂದೆ. 3000 ರೂಪಾಯಿಗೆ ಸಿಕ್ಕಿದೆ. ಸೂಪರಾಗಿದೆ ಗೈಸ್, ಚೆನ್ನಾಗಿದೆ ನೋಡಿ. ಇನ್ನು ಇದೆಲ್ಲ ಟ್ಯಾಗ್ ಎಲ್ಲ ಹಂಗೇ ಇದೆ, ತೆಗ್ದಿಲ್ಲ ನಾವೇನೂ. ಸೊ ಇವತ್ತಿನ ವೀಡಿಯೋ ಅಂತೂ ಇದಾಗಿತ್ತು. ಹಿಂಗೆ ಮ್ಯಾನೇಜ್ ಮಾಡ್ತೀನಿ. ಹೋಗಿ ಸ್ವಲ್ಪ ರೈಸ್ ಕಿಟ್ಟು ಎಗ್ ರೈಸ್ಗೆಲ್ಲ ರೆಡಿ ಮಾಡಿಕೊಂಡು ಬೇಗ ಬೇಗ ಫ್ರೆಶ್ ಅಪ್ ಆಗಿ ಡ್ರೆಸ್ ಚೇಂಜ್ ಮಾಡಿ ಮಲ್ಕೊಳ್ಳಲ್ಲ, ಕೆಲಸ ತೋರಿಸ್ತೀನಿ
ಕೆಲಸ.
ನೋಡಿ.
ಓ.
ಎಲ್ಲ ಜೆರಾಕ್ಸ್ ಆಗಿ ಇಟ್ಟಿದ್ದೀವಿ. ಇದು ಮುಗಿಸಿ ಮತ್ತೆ ಇನ್ನೂ ಒಂದಷ್ಟು ತೆಗೆದು ಎಲ್ಲ ಪ್ಯಾಕ್ ಮಾಡಿ ನಾನು ಮಲ್ಕೊಳ್ಳೋಷ್ಟರಲ್ಲಿ ಕರೆಕ್ಟಾಗಿ 2 ಗಂಟೆ ರಾತ್ರಿ ಆಗುತ್ತೆ. 2 ಗಂಟೆ ರಾತ್ರಿವರೆಗೂ ಕೆಲಸ ಇದ್ದೇ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಹಿಂಗೆ ಮ್ಯಾನೇಜ್ ಮಾಡ್ತಾ ಇದ್ದೀನಿ ನಾನು. ಎಸ್, ಇವತ್ತಿನ ವೀಡಿಯೋ ಇದಾಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ.
Love you.
Love you all, bye.
Bye.